ಓಕೆ, ಈ ಸಿಂಹಾಸನ ಇದೆಯಲ್ಲ ಸರ್, ಅದರ ಕಥೆನೇ ಅದ್ಭುತ, ಅದರ ಕಥೆನೇ ರೋಚಕ. ಅಲ್ಲಿ ನಿಮಗೆ ನೋಡಿ, ಅಲ್ಲಿ ಕುತ್ಕೊಳ್ಳುವಂಥದ್ದೇ ಒಂದು ದೊಡ್ಡ ಭಾಗ್ಯ. ನೀವು ಆರಂಭದಲ್ಲಿ ಹೇಳ್ಬಿಟ್ರಿ, ಅದು ಅದು ಸಿ ಅದು ಸಿಕ್ಕಿರುವಂಥದ್ದು ಯಾವುದೋ ಪೂರ್ವಜನ್ಮದ ಸುಕೃತ ಅನ್ನುವಂಥದ್ದು. ಅದರಲ್ಲಿ ತಮಗೆ ಆ ಇಡೀ ಆ ಪ್ರಕ್ರಿಯೆ ಇದೆಯಲ್ಲ, ಅದರಲ್ಲಿ ಇಷ್ಟ ಆಗುವಂಥ ಸಂಗತಿ ಯಾವುದು ಅಂತ?
ಎಲ್ಲ ಸಂಗತಿಗಳು ಅಥವಾ ಎಲ್ಲ ವಿಧಿಗಳು ಭಾಳ ಮಹತ್ವವಾದದ್ದು.
ಹ್ಞೂ
ಎಲ್ಲನೂ ಕೂಡ ನಾವು ಯಾವುದು ಇಷ್ಟ ಅಂತಿಲ್ಲ, ಇಷ್ಟ ಅಂದರೆ ನಾವು ಮಾಡೋದ್ರಲ್ಲಿ ಒಂದು ತೃಪ್ತಿ ಸಿಗೋದು ಪೂರ್ತಿ Dasara ಆಚರಣೆ ಮುಗ್ದಿದ ನಂತರ ನಾವು ಎಲ್ಲನೂ ಕೂಡ ಸರಿಯಾದ ರೀತಿಯಲ್ಲಿ ಮಾಡ್ಕೊಂಡಿದ್ರೆ ಅದು ಒಂದು ತೃಪ್ತಿದಾಯಕವಾದಂಥ ಒಂದು ಭಾವನೆ ಬರುತ್ತೆ ನಮಗೆ.
ಹ್ಞೂ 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 ಹ್ಞೂ
ಸೊ ಎಲ್ಲಕ್ಕಿಂತ ಇಷ್ಟವಾದಂಥ ನಾನು ಯಾವತ್ತೂ ಹೇಳಲ್ಲ ಇದು ಇಷ್ಟ ಅದು ಇಷ್ಟ ಅಂತಲ್ಲ.
ಓಕೆ.
ಆದರೆ ಒಂದು if I have to say I look forward to something, ಯಾವಾಗಲೂ ಸಹ ಆ ಒಂದು ವಿಜಯದಶಮಿ ದಿನ ಶಮಿ ಪೂಜೆ ಮಾಡುವಂಥದ್ದು ಅದು you always look forward to that.
ಹ್ಞೂ ಹ್ಞೂ
ಯಾತಕ್ಕಂದರೆ ಆ ಒಂದು ದಿನ ಬಂದಿದ್ದ ಕ್ಷಣಕ್ಕೆ ನಿಮಗೆ ಗೊತ್ತಿರುತ್ತೆ ನೀವು ಹತ್ತು ದಿನದ ಒಂದು ಆಚರಣೆ ಸರಿಯಾದ ರೀತಿಯಲ್ಲಿ ಮಾಡಿದ್ದೀರಾ ಅಂತ. ಮತ್ತು ಅಲ್ಲಿ ಅವರು ನಂತರ ಎಲ್ಲ ಮುಗ್ದಿದ ನಂತರ ಸಂಕಲ್ಪ ಓದ್ತಾರೆ, ಎಲ್ಲ ಒಳ್ಳೇದಾಗಲಿ ಅಂತ ನೀವು ಮಾಡಿದ್ದೀರಾ, ಯಶಸ್ವಿಯಾಗಿ ನಡೆದಿದೆ ಅಂತ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ.
ಸೊ ಅದು ಒಂದು ತೃಪ್ತಿದಾಯಕವಾದಂಥ ಒಂದು ಅನುಭವ.
ಹ್ಞೂ ಹ್ಞೂ ಯಾಕಂದರೆ ಜನಸಾಮಾನ್ಯರಿಗೆ Dasara ಬಗ್ಗೆ ಇರುವಂಥ ಕುತೂಹಲಗಳಿದಾವಲ್ಲ ಸರ್, ಒಂದೆರಡಲ್ಲ, ನಮಗೆ ಹತ್ತಾರು ಬಾರಿ ಪ್ರಶ್ನೆ ಕೇಳ್ತಾರೆ ಏನಾದರೂ ಹೋದಂಥ ಸಂದರ್ಭದಲ್ಲಿ ಕೇಳಬೇಕು ಅಂತ. ಈಗ ನೋಡಿ, ರಾಜಪೋಷಾಕು, ಈ ರಾಜಪೋಷಾಕು ಅದರ ಮಹತ್ವನೇ ಬೇರೆ ಬಿಡಿ. ಅದರದ್ದು ರಾಜಪೋಷಾಕದು ಹಲವಾರು ಪೋಷಕಗಳಿರ್ತವೆ, ಅದರಲ್ಲಿ ತಮಗೆ ತುಂಬ ಇಷ್ಟವಾಗುವಂಥದ್ದು ಯಾವುದು?
ಇಲ್ಲ, ನಮ್ಮ ರಾಜಪೋಷಾಕು ಒಂದೇ ಶೈಲಿ ಅದು, ಇನ್ನು ಅದರಲ್ಲೂ ಏನು ವ್ಯತ್ಯಾಸಗಳು ಇರೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾತಕ್ಕಂದರೆ ಅದು ಪೂಜೆ ಎಲ್ಲ ಮಾಡೋಕ್ಕೆ ಅನುಕೂಲ ಇರಬೇಕು. ನಿತ್ಯ ಪೂಜೆ ಮಾಡೋದು ಪೂಜ ಇದು ನಮ್ಮ ಪಂಚೆ ಮುಕುಟ ಹಾಕ್ಕೊಳ್ಳೋದು.
ಹ್ಞೂ
ಆದರೆ ದಶಮಿ ಮತ್ತು ನವಮಿ ದಿನ ಮತ್ತು ಪಾಡ್ಯ ದಿನವೂ ಕೂಡ ಇದು ಕಲಶ ಪೂಜೆ ಮತ್ತು ಸಿಂಹಾಸನ ರೋಹಣನೂ ಕೂಡ ಭಾಳ ವಿಸ್ತಾರವಾದದ್ದು.
ಹ್ಞೂ
ಸೊ ಅಲ್ಲಿ ನಿಮಗೆ ಒಂದು ರಾಜ ಪೋಷಾಕು ಹಾಕ್ಕೊಂಡು ನಿಮ್ಮ ಎಲ್ಲ ಮೂವ್ಮೆಂಟ್ಸು ಮತ್ತು ಎಲ್ಲ ಇದು ಪೂಜೆಗಳು ಮಾಡೋದಕ್ಕೆ ಅನುಕೂಲ ಆಗಬೇಕಾಗಿದೆ. ಸೊ ಅದು ಆ ಅಂಗ್ರಖಾನೇ ಭಾಳ ಅನುಕೂಲ.
ಓಕೆ.
ಸೊ ಅದು ಹಿಂದೆ ನಮ್ಮ ಪೂರ್ವಜರು ಕೂಡ ಅದೇ ಹಾಕೋತಾ ಇದ್ರು.
ಹ್ಞೂ
ಅದೇ ಶೈಲಿಯಲ್ಲಿ ನಮಗೂ ಕೂಡ ಕೆಲವು ಅಂಗ್ರಖಗಳು ಮಾಡಿದ್ದಾರೆ. ಅದು ಒಂದು ಹನ್ನೊ ಹತ್ತು ಹನ್ನೊಂದು ಇದ್ದಾವೆ.
ಹ್ಞೂ ಹ್ಞೂ
ಸೊ ಅದೇ ನಾವು ನಿತ್ಯ ಪ್ರತಿ ವರ್ಷ ಬಳಸೋದು.
ಹತ್ತು ಹತ್ತು ಹನ್ನೊಂದರಲ್ಲಿ ಯಾವುದಾದ್ರೂ ಒಂದನ
ನಿಮ್ಮ ಅದು ಆಯ್ಕೆ ಮಾಡ್ಕೋಬೋದು, ಸಾಮಾನ್ಯವಾಗಿ ಯಾವ್ದು ಬೇಕು ನೀವು ಆಯ್ಕೆ ಮಾಡ್ಕೋಬೋದು, ನಿಮ್ಮ ಇಷ್ಟ.
ಆಯ್ಕೆ ಮಾಡ್ಕೋಬೋದು. ಅಂದರೆ ಈ ಈ ಸಿಂಹಾಸನ ಏರುವಂಥ ಸಂದರ್ಭದಲ್ಲಿ ಅದು ಬೇರೆದಿರುತ್ತಾ?
ಆ ಥರ ಏನಿಲ್ಲ, ನಿಮ್ಗೆ ಯಾವ್ದು ಇಷ್ಟ ನೀವು ಹಾಕೋಬೋದು.
ಹ್ಞೂ ಹ್ಞೂ ಜೊತೆಗೆ ಈ ಮಹಾರಾಜರು ಅಂದ ತಕ್ಷಣನೇ ಕಣ್ಣು ಮನಸ್ಸು ಸೆಳೆಯುವಂಥದ್ದು ಅಂತಂದರೆ ಆ ವಜ್ರ ವೈಡೂರ್ಯ ಒಡವೆಗಳು, ಕಂಠಿಹಾರಗಳು, ಜೊತೆಗೆ ಕಿರೀಟದ ತನಕ, ಅಂದರೆ ಕಿರೀಟವೇ ಆಗಬೇಕು ಅಂತಲ್ಲ, ಅಲ್ಲಿ ಹಾಕಿರುವಂಥ ಅಮೂಲ್ಯವಾದಂಥ ಮಣಿಗಳು. ನಾನು ಒಂದು ಅತ್ಯಂತ ಸಹಜವಾದ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ಇದು ಜನಸಾಮಾನ್ಯರ ಪ್ರಶ್ನೆ, ಭಾಳ ಕುತೂಹಲದ ಪ್ರಶ್ನೆ. ಯಾವುದನ್ನು ಧರಿಸಿದಂಥ ಸಂದರ್ಭದಲ್ಲಿ, ಅದು ಉಂಗುರ ಆಗಿರ್ಬೋದು ಅಥವಾ ಕಂಠಿಹಾರ ಆಗಿರ್ಬೋದು, ಅಂತ ಸಂದರ್ಭದಲ್ಲಿ ಯಾವುದು ತಮಗೆ ಬಹಳ ಇಷ್ಟ?
ನಾನು ನೋಡಿ ಜಾಸ್ತಿ ನಾನು ಇದೆ ಒಂದು ಸಂಘರ್ಷಕ್ಕೆ ಕಾರಣ ಅಂದರೆ ನಾನು ಜಾಸ್ತಿ ಬೇಡ, ನಾನು ನನಗೆ ಜಾಸ್ತಿ ಹಾಕೊಳ್ಳೋದು ಬೇಡ ಅಂತ, ಇಲ್ಲ ಅದು ಒಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರೆ ಒಳ್ಳೆಯದು ಅಂತ ಹೇಳೋದು.
ಹ್ಞೂ
ಆದರೆ ಅದು ಬ್ಯಾಲೆನ್ಸ್ ಮಾಡ್ಕೋಬೇಕಷ್ಟೆ, ಒಂದು ಸಮತೋಲನ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಇಷ್ಟ ಅಂತಲ್ಲ, ಕೆಲವು ನನಗೆ ಜಾಸ್ತಿ ಒಂದು ಪೂರ್ವಜರ ಒಂದು ಏನೋ ಬಂದಿರುವಂಥದ್ದು ಏನು ಕೆಲವು ಇದ್ದಾರೆ, ಅದೇ ಇಷ್ಟ ಹಾಕೊಳ್ಳೋದು ಇಷ್ಟ ನನಗೆ.
ಹ್ಞೂ
ಏನು ಆಧುನಿಕ ಕಾಲದ ಏನು ಹಾಕೊಳ್ಳೋದು ಜಾಸ್ತಿ ಇಷ್ಟ ಇಲ್ಲ ನನಗೆ.
ಓಕೆ,
ಆದರೆ ಆದರೆ ನಿಮಗೆ ಅದು ವೈಯಕ್ತಿಕ ಅಷ್ಟೇ, ಏನು ನನಗೇನು ಆ ಥರ ಭಾಳ ಯೋಚನೆ ಮಾಡಲ್ಲ. ನಮ್ಮ ತಾಯಿಯವ್ರು ಕೊಡ್ತಾರೆ, ಅದು ಹಾಕೋತೀನಿ ಅಷ್ಟೇ.
ಹೌದಾ? ಅದು ಅಲ್ಲ ಅಲ್ಲ ಅದರ ಅದರ ಹಿಂದಿಂದ ಅದು ಎಲ್ಲಿಂದ ಬಂತು, ಏನು ಎತ್ತ, ಅದೆಲ್ಲದರ ಬಗ್ಗೆ ಏನಾದರೂ ವಿಚಾರಿಸಿ ತಾವ ಕುತೂಹಲ?
ನಾನು ಜಾಸ್ತಿ ಏನು ಯೋಚನೆ ಮಾಡಿಲ್ಲ ಅದ್ರ ಬಗ್ಗೆ. ಇಲ್ಲ, ನಾನು ನಾನೇನು ಜಾಸ್ತಿ ಅವ್ರ ತಾಯಿಯವ್ರು ಹೇಳಿರ್ಬೋದು ಇಲ್ಲಿ ಅಲ್ಲಿ ಇದು ಇವ್ರದ್ದು ಅದು ಅವ್ರದ್ದು ಅಂತ, ಅದು ಬಿಟ್ಟರೆ ನಾನೇನು ಜಾಸ್ತಿ ಅದ್ರ ಬಗ್ಗೆ ಏನು ಗಮನ ಹರಿಸಿಲ್ಲ.
ಹ್ಞೂ ಓಕೆ.
ಈ ಒಡವೆಗಳೆಲ್ಲನೂ ನಮ್ಮ ತಾಯಿಯವ್ರು ಆಯ್ಕೆ ಮಾಡ್ತಾರೆ, ಅದು ರೆಡಿ ಆಗುವಾಗ ಅವ್ರು ಕಳಿಸಿರ್ತಾರೆ, ಅದು ಹಾಕ್ಕೊಂಡು ಹೋಗೋದಷ್ಟೆ.
ಹ್ಞೂ ಹ್ಞೂ ಈ ಈ ಪಟ್ಟದಾನೆ, ಕುದುರೆ ಮತ್ತು ಹಸು, ಈ ರೀತಿ ಬೇರೆ ಬೇರೆ ಪ್ರಾಣಿಗಳನ್ನು, ಜೀವಿಗಳನ್ನು ಪೂಜೆ ಮಾಡ್ತೀವಿ ಆ ಸಂದರ್ಭದಲ್ಲಿ ತಮಗೆ ಇಷ್ಟವಾಗಿರುವಂಥದ್ದು ಯಾವುದು ಸರ್?
ಎಲ್ಲ ಪ್ರಾಣಿಗಳು ಇಷ್ಟ ನನಗೆ, ಯಾವುದೇ ಎಲ್ಲ ಪ್ರಾಣಿಗಳು ಅಷ್ಟೇ ಮಹತ್ವವಾದದ್ದು.
ಹ್ಞೂ
ಯಾವ ಪ್ರಾಣಿನೂ ಕೂಡ ಬೇರೆ ಪ್ರಾಣಿಗಿಂತ ಮಹತ್ವವಾದಂಥ ಕೀಳು ಕೀಳು ಮೇಲು ಏನಿಲ್ಲ ಆ ಥರ.
ಕೀಳು ಮೇಲು ಅನ್ನುವಂಥದ್ದು ಇಲ್ಲವೇ ಇಲ್ಲ.